ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ನಾಲ್ಕು, ಪುರುಕುತ್ಸು ಚರಿತ್ರೆ. ಮಾಂಧಾತನ ಮಕ್ಕಳಲ್ಲಿ ಅಂಬರೀಷನಿಗೆ ಯುವನಾಶ್ವನು, ಅವನಿಗೆ ಹರಿತನು ಜನಿಸಿದನು. ಹರಿತನ ವಂಶದವರು ಅಂಗೀರಸ ಹಾರಿತರಾದರು. ಒಮ್ಮೆ ಭೂಮಂಡಲದಿಂದ ಅಧೋಲೋಕಗಳಿಗೆ ಕಶ್ಯಪ ಮುನಿಯ ಮಕ್ಕಳಾದ ಮೌನೇಯರೆಂಬ ಹೆಸರನ್ನುಳ್ಳ ಗಂಧರ್ವರು ವಿಜೃಂಭಿಸಿ ಅಲ್ಲಿದ್ದ ಸರ್ವಗಣಗಳನ್ನು ಪರಾಭವಗೊಳಿಸಿ ಅವರ ಶಿರಸ್ಸುಗಳ ಮೇಲಿದ್ದಂತಹ ಮಣಿಮಾಣಿಕ್ಯಗಳನ್ನು ಅನಂತರತ್ನ ಐಶ್ವರ್ಯಗಳನ್ನು ಅಪಹರಿಸಿದರು. ಗಂಧರ್ವರ ಮುಂದೆ ಬಲಹೀನರಾದ ಸರ್ಪಜಾತಿಗಳಿಗೂ ಮತ್ತೆ ಸರಿಹೊಂದುವುದಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ನಷ್ಟವುಂಟಾಯಿತು. ಭುಜಗಪತಿಯರೆಲ್ಲರೂ ಸುಧಾಪಯೋಧಿ ಮಧ್ಯದಲ್ಲಿ ಭುಜಗತಲ್ಪದ ಮೇಲೆ ಯೋಗನಿದ್ದೆಯಲ್ಲಿದ್ದ ಶ್ರೀ ಮಹಾವಿಷ್ಣುವಿನ ಬಳಿಗೆ ಹೋಗಿ ಶ್ರುತಿಪಕ್ವವಾದ ಕಂಠದಿಂದ ವೈದಿಕ ಸೂಕ್ತಗಳನ್ನು ಗಾನ ಮಾಡಿದರು. ಭಗವಾನ್, ನಮಗೆ ಈ ದುರವಸ್ಥೆಯು ತೊಲಗಿ ಹೋಗುವಂತಹ ಸದುಪಾಯವೇನು ಎಂದು ದೀನವದನಗಳೊಂದಿಗೆ ಪರಿಪರಿ ವಿಧವಾಗಿ ಪ್ರಾರ್ಥಿಸಿದರು. ಶ್ರೀಹರಿಯು ಅವರ ಭಕ್ತಿ ವಿಧೇಯತೆಗಳಿಗೆ ಸಂತೋಷಿಸಿ, ನಾನು ಮಾಂಧಾತನ ಸುತನಾಗಿ ಪುರುಕುತ್ಸನಾಗಿ ಗಂಧರ್ವಗಣಗಳನ್ನು ಜಯಿಸುತ್ತೇನೆ, ನೀವು ಚಿಂತಿಸಬೇಡಿ ಎಂದು ಅಭಯವನ್ನು ಪ್ರಸಾದಿಸಿದನು. ವಾಸುದೇವನಿಗೆ ದಂಡ ಪ್ರಣಾಮಗಳನ್ನು ಆಚರಿಸಿ ಪಾತಾಳಕ್ಕೆ ವಾಪಸ್ಸು ಬಂದ ಮೇಲೆ ಚಕ್ಷುಶ್ರಮೋಧೀಶರು ಸಮಾವೇಶವಾಗಿ ಪುರುಕುತ್ಸನನ್ನು ತಮಗೆ ಸಹಾಯ ಮಾಡಲೆಂದು ಬಯಸಿದರು. ಆ ಮಹಾಕಾರ್ಯದಲ್ಲಿ ಉರಗನಾಯಕರಿಗೆ ಸಹಾಯ ಮಾಡಲು ನರ್ಮದಾ ನದಿಯು ಪುರುಕುತ್ಸುವಿನ ಬಳಿಗೆ ಹೋಗಿ ಪಾತಾಳಕ್ಕೆ ಉಂಟಾದ ಆಪತ್ತಿನ ಬಗ್ಗೆ ತಿಳಿಯಪಡಿಸಿದಳು. ಆ ಶ್ರಿತಜನ ಮಂದಾರನಿಂದ ಪುರುಕುತ್ಸು ಸೋಮಪುತ್ರಿಯೊಂದಿಗೆ ಸೇರಿ ಪಾತಾಳಕ್ಕೆ ಹೋಗಿ ಗಂಧರ್ವ ಗಣಗಳನ್ನು ನಾಶ ಮಾಡಿದನು. ತಮಗೆ ಉಂಟಾದ ದುರವಸ್ಥೆಯನ್ನು ತೊಲಗಿಸಿದ ಪುರುಕುತ್ಸುವಿಗೆ ಪಾತಾಳ ಲೋಕಾಧಿಪತಿಗಳು ಅವಿಚ್ಛಿನ್ನ ವಂಶಾಭ್ಯುದಯವನ್ನು ಅನುಗ್ರಹಿಸಿದರು. ನರ್ಮದಾ ನದಿಯನ್ನು ಸ್ಮರಿಸಿದ ಪುಣ್ಯಾತ್ಮರಿಗೆ ತಮ್ಮ ಜಾತಿಯಿಂದ ಭೀತಿಯುಂಟಾಗದಂತೆ ವರವನ್ನು ಪ್ರಸಾದಿಸಿದರು. ಉಭಯ ಸಂಧ್ಯೆಗಳಲ್ಲಿಯೂ ನರ್ಮದಾ ನದಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಸಂಕೀರ್ತನೆ ಮಾಡಿದ ಮಾನವರಿಗೆ ಊಟದ ಸಮಯದಲ್ಲಿ ವಿಷವನ್ನು ಸೇವಿಸಿದರೂ ಅಮೃತವಾಗುವಂತೆ ಮಾತನ್ನು ಕೊಟ್ಟು ಭುಜಗೇಂದ್ರರು ನರ್ಮದಾ ಪುರುಕುತ್ಸರನ್ನು ಯಥೋಚಿತವಾಗಿ ಸನ್ಮಾನಿಸಿದರು. ಪುರುಕುತ್ಸು ವಂಶವು ಅಭ್ಯುದಯ ಪರಂಪರಾಭಿವೃದ್ಧಿಗಳಿಂದ ಅವಿಚ್ಛಿನ್ನವಾಗಿ ಮುಂದುವರಿಯಿತು. ಅವನಿಗೆ ತ್ರಸದಸ್ಯನು ಜನಿಸಿ ತಂದೆಗೆ ತಕ್ಕ ಮಗನೆಂದು ಕೀರ್ತಿಯನ್ನು ಗಳಿಸಿದನು. ತ್ರಸದಸ್ಯನಿಗೆ ಸಂಭೂತನು, ಅವನಿಗೆ ಅನರಣ್ಯನು ಉದಯಿಸಿದರು. ರಾವಣನು ದಿಗ್ವಿಜಯವನ್ನು ಸಾಧಿಸಿದಾಗ ಸತ್ತ ಮಹಾರಾಜರಲ್ಲಿ ಈ ಅನರಣ್ಯನೂ ಸಹ ಇದ್ದನು. ಅನರಣ್ಯನಿಗೆ ಪ್ರಷದಶ್ವನು, ಅವನಿಗೆ ಹರ್ಯಶ್ವನು, ಹರ್ಯಶ್ವನಿಗೆ ಸುಮನಸನು, ಅವನಿಗೆ ತ್ರಿಧನ್ವನು, ಅವನಿಗೆ ತ್ರಯ್ಯಾರುಣಿ, ತ್ರಯ್ಯಾರುಣಿಗೆ ಸತ್ಯವ್ರತನು ಜನಿಸಿದರು. ಸತ್ಯವ್ರತನು ಶಾಪವಶ ಚಾಂಡಾಲನಾಗಿ ತ್ರಿಶಂಕು ನಾಮವನ್ನು ಧರಿಸಿ ಅರಣ್ಯವಾಸ ಮಾಡಿದನು. ಸತ್ಯವ್ರತನು ಶಾಪಗ್ರಸ್ತನಾದ ದಿನಗಳಲ್ಲಿ ಕೋಸಲ ದೇಶದಲ್ಲಿ ದುರ್ಭರವಾದ ಅನಾವೃಷ್ಟಿಯುಂಟಾಗಿ ದೇಶದಲ್ಲೆಲ್ಲ ಬರಗಾಲವು ವ್ಯಾಪಿಸಿತು.
ಜನರಿಗೆ ಅನ್ನೋದಕಗಳು ಇಲ್ಲದೆ ನರಳುತ್ತಿದ್ದ ಆ ದುರ್ಭಿಕ್ಷೆಯ ದಿನಗಳಲ್ಲಿ ತ್ರಿಶಂಕು ವಿಶ್ವಾಮಿತ್ರ ಮಹರ್ಷಿಯ ಕುಟುಂಬವನ್ನು ಕಷ್ಟದಿಂದ ಪಾರು ಮಾಡಿ ಸಹಕರಿಸಿದನು. ಪ್ರತಿನಿತ್ಯವೂ ಅರಣ್ಯಕ್ಕೆ ಹೋಗಿ ಜಿಂಕೆಯ ಮಾಂಸವನ್ನು ತಂದು ವಿಶ್ವಾಮಿತ್ರನಿದ್ದ ಸ್ಥಳದ ಸಮೀಪದಲ್ಲಿನ ಒಂದು ವಟವೃಕ್ಷಕ್ಕೆ ನೇತಾಕಿ ಅಲ್ಲಿಂದ ರಹಸ್ಯವಾಗಿ ಹೊರಟು ಹೋಗುತ್ತಿದ್ದನು. ಏಕೆಂದರೆ ವಿಶ್ವಾಮಿತ್ರನು ತನ್ನ ಪತ್ನಿ ಸುತರೊಂದಿಗೆ ಗಂಗಾ ನದಿಯ ದಡದಲ್ಲಿ ವಾಸವಿದ್ದು ಚಂಡಾಲನ್ನವನ್ನು ಸೇವಿಸಿದನೆಂಬ ವದಂತಿಯು ಬರದಂತೆ ಈ ರೀತಿ ಮಾಡುತ್ತಿದ್ದನು. ಹೀಗೆಯೇ ಹನ್ನೆರಡು ವರ್ಷಗಳು ಕಳೆದವು. ಬರಗಾಲವು ತೀರಿದ ಬಳಿಕ ತನಗೆ ಮಾಡಿದ ಸಹಾಯಕ್ಕೆ ಸಂತೋಷಿಸಿ ವಿಶ್ವಾಮಿತ್ರ ಮಹರ್ಷಿಯು ಅವನಿಗೆ ಸಶರೀರದೊಂದಿಗೆ ಸ್ವರ್ಗಕ್ಕೆ ಕಳುಹಿಸಿದನು. ತ್ರಿಶಂಕುವಿಗೆ ಹರಿಶ್ಚಂದ್ರನು, ಅವನಿಗೆ ಲೋಹಿತಾಶ್ವನು, ಅವನಿಗೆ ಹರಿತನು, ಹರಿತನಿಗೆ ಚುಂಚುನು ಜನಿಸಿದರು. ಚುಂಚುನಿಗೆ ವಿಜಯನು, ಸುದೇವನು ಜನಿಸಿದರು. ವಿಜಯನಿಗೆ ರುರುಕನು, ಅವನಿಗೆ ರುಕನು, ಅವನಿಗೆ ಬಾಹುಕನು ಪ್ರಭವಿಸಿದರು. ಬಾಹುಕನಿಗೆ ಚಂದ್ರವಂಶದಲ್ಲಿ ಜನಿಸಿದ ಹೈಹಯರು, ತಾಳಜಂಘರು ಸೇರಿ ಯುದ್ಧದಲ್ಲಿ ಸೋಲಿಸಿ ಅಯೋಧ್ಯೆಯನ್ನು ದೋಚಿದರು. ಬಾಹುಕನು ಪತ್ನಿಯರೆಲ್ಲರನ್ನೂ ಕರೆದುಕೊಂಡು ಅರಣ್ಯಕ್ಕೆ ಓಡಿಹೋದನು. ಆ ಸಮಯದಲ್ಲಿ ಬಾಹುಕನ ಪಟ್ಟದ ರಾಣಿಯು ಗರ್ಭವತಿಯಾಗಿದ್ದಳು. ತಮಗಿಲ್ಲದ ಸಂತಾನ ಭಾಗ್ಯವು ಮಹಾರಾಣಿಗೇಕೆ ಎಂದು ಸವತಿಯರಲ್ಲಿ ಒಬ್ಬಾಕೆಯು ಆಕೆಗೆ ವಿಷಾನ್ನವನ್ನು ಬೆರೆಸಿ ಇಟ್ಟಳು. ಆ ಗರಳ ಪ್ರಭಾವದಿಂದ ಗರ್ಭವು ಸ್ತಂಭಿಸಿ ಏಳು ವರ್ಷಗಳು ಕಳೆದರೂ ಶಿಶುವು ಹೊರಗೆ ಬರಲೇ ಇಲ್ಲ. ಬಾಹುಕನು ರಾಜ್ಯಭ್ರಷ್ಟನಾದ ಮೇಲೆ ವ್ಯಾಧಿಗ್ರಸ್ತನಾಗಿ ಸ್ವಲ್ಪ ಕಾಲಕ್ಕೆ ಆ ಅರಣ್ಯದಲ್ಲೇ ಪ್ರಾಣತ್ಯಾಗ ಮಾಡಿದನು. ಮಹಾರಾಣಿಯು ಆತನೊಂದಿಗೆ ಸೇರಿ ಅಗ್ನಿಪ್ರವೇಶವನ್ನು ಮಾಡಬೇಕೆಂದು ಚಿತೆಯ ಮೇಲೆ ಕುಳಿತಳು. ಆಗ ಔರ್ವ ಮಹರ್ಷಿಯು ಆಪದ್ಬಾಂಧವನಂತೆ ಅಲ್ಲಿಗೆ ಬಂದು ಆಕೆಯೊಂದಿಗೆ, ಅಮ್ಮ, ನೀನು ಮಾಡುತ್ತಿರುವ ಕೆಲಸವು ಧರ್ಮಸಮ್ಮತವಲ್ಲ. ನಿನ್ನ ಗರ್ಭದಲ್ಲಿ ಸೂರ್ಯಾನ್ವಯೋದ್ಭವ ರಾಜನ್ಯೋತ್ತಂಸನು ಹುಟ್ಟಿ ಬೆಳೆಯುತ್ತಿದ್ದಾನೆ. ಅವನು ಪರಾಕ್ರಮವಂತನು. ಯಜ್ಞಗಳನ್ನು ಮಾಡಿ ಚಕ್ರವರ್ತಿಯಾಗಿ ಭೂತಲದಲ್ಲಿ ಶಾಶ್ವತ ಕೀರ್ತಿಯನ್ನು ಪಡೆಯುತ್ತಾನೆ. ಆತ್ಮಹತ್ಯಾ ಭ್ರೂಣಹತ್ಯಾ ದೋಷಗಳಿಗೆ ಪಾಲ್ಪಟ್ಟು ನೀನು ಸಾಧಿಸುವುದೇನಿದೆ ಎಂದು ಸಮಾಧಾನಪಡಿಸಿ ಸತೀ ಸಹಗಮನವನ್ನು ತಡೆದನು. ಸಗರನ ಚರಿತ್ರೆ. ಆನಂತರ ರಾಜಪತ್ನಿಯನ್ನು ಔರ್ವ ಮಹರ್ಷಿಯು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋದನು. ಸ್ವಲ್ಪ ಕಾಲಕ್ಕೆ ಆಕೆಗೆ ಬಾಲಸೂರ್ಯ ಪ್ರಭಾವಿಭಾಸಮಾನ ದೇಹದೊಂದಿಗೆ ಸುಂದರಾಕಾರನಾದ ಕುಮಾರನು ಹುಟ್ಟಿದನು. ಔರ್ವ ಮಹರ್ಷಿಯೇ ಆ ಶಿಶುವಿಗೆ ಜಾತಕ ಕರ್ಮಾದಿ ಸಂಸ್ಕಾರಗಳನ್ನು ನೆರವೇರಿಸಿ ಗರದ ಸಹಿತವಾಗಿ ಜನಿಸಿದ ಕಾರಣದಿಂದ ಸಗರನೆಂದು ನಾಮಕರಣ ಮಾಡಿದನು. ಆತನೇ ಸ್ವತಃ ಸಗರನಿಗೆ ವೇದಶಾಸ್ತ್ರಗಳನ್ನು, ಸಂಗ್ರಾಮ ವಿದ್ಯೆಗಳನ್ನು ಸಂಪೂರ್ಣವಾಗಿ ಉಪದೇಶಿಸಿದನು. ಕೆಲವು ದಿನಗಳು ಕಳೆದ ಮೇಲೆ ಸಗರನು ತಾಯಿಯ ಬಳಿಗೆ ಹೋದನು. ಅಮ್ಮ, ನಾವು ಇಲ್ಲಿ ಏತಕ್ಕಾಗಿ ಅಜ್ಞಾತವಾಗಿರುತ್ತಿದ್ದೇವೆ? ನನ್ನ ತಂದೆ ಯಾರು? ಆತನು ಈಗ ಎಲ್ಲಿಗೆ ಹೋಗಿದ್ದಾನೆ ಎಂದು ಪ್ರಶ್ನೆಗಳನ್ನು ಕೇಳಿದನು.
ಆಗ ಬಾಹುಕನ ಪತ್ನಿಯು ಸವತಿಯು ತನಗೆ ಮಾಡಿದ ಅನ್ಯಾಯವನ್ನು, ಶತ್ರುರಾಜರು ತನ್ನ ತಂದೆಯನ್ನು ಪರಾಭವಗೊಳಿಸಿದ ವೃತ್ತಾಂತವನ್ನು ಹೇಳಿ ವಿವರಿಸಿದಳು. ಆ ಮಾತುಗಳನ್ನು ಕೇಳುತ್ತಲೇ ಸಗರನು ಕೋಪೋದ್ರಿಕ್ತನಾಗಿ ತಂದೆಗೆ ಆದ ಅವಮಾನಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೇನೆಂದು ಪ್ರತಿಜ್ಞೆಯನ್ನು ಮಾಡಿ ಅಯೋಧ್ಯೆಗೆ ಹೋಗಿ ಶತ್ರುರಾಜರನ್ನು ಎದುರಿಸಿ ಕಾಳ್ಗಿಚ್ಚಿನಂತೆ ದಹಿಸಿದನು. ಹೈಹಯ ತಾಳಜಂಗರು ಮರಣಿಸುತ್ತಲೇ ಅವರ ಮಿತ್ರರಾದ ಯವನರು, ಕಾಂಬೋಜರು, ಪಲ್ಲವರು, ಪಾರದರು ವಶಿಷ್ಠ ಮಹರ್ಷಿಯ ಬಳಿಗೆ ಹೋಗಿ ಹೋಗಿ ಆತನನ್ನು ಶರಣು ಬೇಡಿದರು. ಆಗ ವಶಿಷ್ಠನು ಸಗರನ ಬಳಿಗೆ ಹೋಗಿ ಯುದ್ಧವನ್ನು ವಿರಮಿಸುವಂತೆ ಮಾಡಿದನು. ಮಗು, ನಿನ್ನ ಶತ್ರುಗಳನ್ನು ನಾನು ವರ್ಣಧರ್ಮಗಳಿಂದ ಬಹಿಷ್ಕರಿಸಿ ಕುಲಾಚಾರ ಭ್ರಷ್ಟರನ್ನಾಗಿಸಿದ್ದೇನೆ. ಇನ್ನು ಅವರು ಜೀವಶವಗಳಿಗೆ ಸಮಾನ. ನೀನು ಸಾಯಿಸಿದರೂ ಸಾಯಿಸದೆ ಹೋದರೂ ಒಂದೇ. ಅಷ್ಟೇ ಅಲ್ಲದೆ ಭಯಾರ್ತರಾಗಿ ಶರಣು ಕೋರಿದವರನ್ನು ವಧಿಸುವುದು ಧರ್ಮಸಮ್ಮತವಲ್ಲ. ನನ್ನ ಮಾತನ್ನು ಕೇಳಿ ಅವರನ್ನು ಬಿಟ್ಟುಬಿಡು ಎಂದು ಸಾಂತ್ವನ ವಾಕ್ಯಗಳನ್ನು ಹೇಳಿದನು. ಅದಕ್ಕೆ ಸಗರನು ಆಚಾರ್ಯನ ಮಾತುಗಳನ್ನು ಕೇಳಿ ಮನ್ನಿಸಿ ಅವರನ್ನು ಬಿಟ್ಟು ಬಿಟ್ಟನು. ಅಂದಿನ ಪರಾಜಯಕ್ಕೆ ನೆನಪಾಗಿ ಯವನರು ಅರ್ಧಮುಂಡಿತ ಶಿರಸ್ಕರಾದರು. ಪಾರದರು ಕ್ಷುರಕರ್ಮವನ್ನು ತ್ಯಜಿಸಿ ದೀರ್ಘಕೇಶಗಳನ್ನು ಬೆಳೆಸಿಕೊಳ್ಳುವುದನ್ನು ಆರಂಭಿಸಿದರು. ಪಲ್ಲವರು ತಲೆಯನ್ನು ಬೋಳಿಸಿಕೊಂಡು ಗಡ್ಡವನ್ನು ಮಾತ್ರ ಬೆಳೆಸಿದರು. ವರ್ಣಧರ್ಮ ಬಹಿಷ್ಕೃತರಾದ ಆ ವೇದಬಾಹ್ಯರನ್ನು ಮ್ಲೇಚ್ಛರನ್ನಾಗಿ ಪ್ರಕಟಿಸಿ ಸಗರನು ಅವರಿಗೆ ಪಿತೃಕರ್ಮಗಳಿಲ್ಲದಂತೆ ಮಾಡಿದನು. ಶತ್ರುವಿಜಯವನ್ನು ಸಾಧಿಸಿ ಸ್ವಾಧಿಷ್ಠಾನಕ್ಕೆ ಬಂದು ರಾಜ್ಯಾಭಿಷಿಕ್ತನಾಗಿ ಚತುಸ್ಸಮುದ್ರ ಮುದ್ರಿತ ಮಹೀಮಂಡಲವನ್ನು ಏಕಚಕ್ರಾಧಿಪತ್ಯವನ್ನಾಗಿ ಪರಿಪಾಲಿಸಿದನು. ಸಗರಪುತ್ರರ ವೃತ್ತಾಂತ. ಯುಕ್ತ ವಯಸ್ಸು ಬರುತ್ತಲೇ ಸಗರ ಚಕ್ರವರ್ತಿಯು ಕಶ್ಯಪ ಮಹರ್ಷಿಯ ಮಗಳಾದ ಸುಮತಿಯನ್ನು, ವಿದರ್ಭರಾಜ ಪುತ್ರಿ ಕೇಶಿನೇನಿಯನ್ನು ವಿವಾಹ ಮಾಡಿಕೊಂಡನು. ಅವರನ್ನು ತನ್ನ ಪ್ರೀತಿ ಅನುರಾಗಗಳೊಂದಿಗೆ ಸುಮುಖೀಕರಿಸಿಕೊಂಡು ಸುರತ ಕೇಳೀವಿಲಾಸಗಳಲ್ಲಿ ಮುಳುಗಿಸುತ್ತ ರಾಜಭೂಯದೊಂದಿಗೆ ದಾಂಪತ್ಯಧರ್ಮವನ್ನು ಸಹಿತ ಸರ್ವಾಂಗ ಪರಿಪುಷ್ಟವನ್ನಾಗಿ ಪರಿಪಾಲಿಸಿದನು. ಸ್ವಲ್ಪ ದಿನಗಳಿಗೆ ಸಗರನಿಗೆ ತನ್ನ ಪಿತೃಪಿತಾಮಹರಂತೆ ಚಕ್ರವರ್ತಿಯ ಲಕ್ಷಣೋಪೇತನಾದ ಅನ್ವಯೋದ್ಧಾರಕನನ್ನು ಪುತ್ರನನ್ನಾಗಿ ಪಡೆಯಬೇಕೆಂದು ಸಂಕಲ್ಪವುಂಟಾಯಿತು. ಅವನು ಆಶ್ರಿತ ಜನಕಲ್ಪತರುವಾದ ಔರ್ವ ಮಹರ್ಷಿಯನ್ನು ಆಶ್ರಯಿಸಿ ತನ್ನ ಕೋರಿಕೆಯನ್ನು ವಿಜ್ಞಾಪಿಸಿಕೊಂಡನು. ಅವನ ಸದ್ಭಕ್ತಿಗೆ ಪ್ರಸನ್ನನಾಗಿ ಔರ್ವನು ವರದಾನ ಮಾಡಿದನು. ನಿನ್ನ ಪತ್ನಿಯರಲ್ಲಿ ಒಬ್ಬರಿಗೆ ವಂಶವರ್ಧನನಾದ ಮಗನೂ ಮತ್ತೊಬ್ಬರಿಗೆ ಅರವತ್ತು ಸಾವಿರ ಗಂಡು ಮಕ್ಕಳೂ ಆಗುತ್ತಾರೆ. ಅವರವರ ಅಭಿಮತಾನುಸಾರವಾಗಿ ಅವರು ಬೇಡಿಕೊಳ್ಳಬಹುದು ಎಂದು ಅನುಗ್ರಹಿಸಿದನು. ಮಹರ್ಷಿಯ ಮಾತುಗಳನ್ನು ಕೇಳುತ್ತಲೇ ಕೇಶಿನೇನಿ ಕುಲದೀಪಕನಾದ ಮಗನು ತನಗೆ ಜನಿಸಬೇಕೆಂದು ಹರಕೆಯನ್ನು ಹೊತ್ತಳು. ಸುಮತಿಯು ಅರವತ್ತು ಸಾವಿರ ಗಂಡು ಮಕ್ಕಳನ್ನು ಹೆರಬೇಕೆಂದು ಸಂಕಲ್ಪಿಸಿದಳು. ಋಷಿಯ ವಾಕ್ಯಾನುಸಾರವಾಗಿ ಅವರ ಕೋರಿಕೆಗಳು ತೀರಿ ವೈದರ್ಭಿಗೆ ಅಸಮಂಜಸನು, ಕಾಶ್ಯಪಿಗೆ ಅರವತ್ತು ಸಾವಿರ ಗಂಡು ಮಕ್ಕಳಾದರು. ಅಸಮಂಜಸನು ಬಾಲ್ಯದಿಂದ ರಾಜಪುತ್ರನೆಂಬ ಗರ್ವದಿಂದ ಅಹಂಕರಿಸಿ ಕೆಟ್ಟ ನಡವಳಿಕೆಗಳಿಗೆ ವ್ಯಸನಿಯಾದನು. ಸಗರನು ಅವನ ದುಷ್ಟವರ್ತನೆಯನ್ನು ಕಂಡು ಸಹ ಹುಡುಗನಲ್ಲವೇ, ಸ್ವಲ್ಪ ಹಿರಿತನವು ಬಂದರೆ ಹುಡುಗಾಟವು ಕಡಿಮೆಯಾಗಿ ಸಾತ್ವಿಕನಾಗುತ್ತಾನೆಂದು ತಿಳಿದು ಏನನ್ನೂ ಹೇಳಲಾರದೆ ಹೋದನು. ವಿವಾಹ ಮಾಡಿದರೆ ಸರಿಹೋಗುತ್ತಾನೆಂದು ತಕ್ಕ ಸಂಬಂಧವನ್ನು ನೋಡಿ ವಿವಾಹ ಮಾಡಿದರೂ ಅವನಲ್ಲಿ ಬದಲಾವಣೆ ಕಾಣಲಿಲ್ಲ. ವಿವಾಹದ ಫಲದಿಂದ ಅವನಿಗೆ ಅಂಶುಮತನೆಂಬ ಮಗನು ಜನಿಸಿದನು. ಪೌತ್ರೋದಯವಾಗುತ್ತಲೇ ಸಗರನು ಮಗನ ಮೇಲಿನ ಮಮತೆಯನ್ನು ಕಡೆಗಣಿಸಿ ಅವನನ್ನು ಮನೆಯಿಂದ ಹೊರಗೆ ಕಳುಹಿಸಿದನು. ಅಣ್ಣನಿಗೆ ಬಹಿಷ್ಕಾರ ಶಿಕ್ಷೆಯನ್ನು ವಿಧಿಸಲ್ಪಟ್ಟಿದೆಯೆಂದು ತಿಳಿಯುತ್ತಲೇ ಸಗರರಾಜ ಪುತ್ರರು ಅರವತ್ತು ಸಾವಿರ ಮಕ್ಕಳು ಅದಕ್ಕಿಂತಲೂ ಅಧಿಕವಾಗಿ ಅಸಮಂಜಸ ವರ್ತನೆಯನ್ನು ಆರಂಭಿಸಿದರು. ಯಜ್ಞಯಾಗಗಳು ನಡೆಯುತ್ತಿದ್ದ ಸ್ಥಳಗಳಿಗೆ ಹೋಗಿ ಋಷಿಧರ್ಮವನ್ನು ಅಪಧ್ವಸ್ತ ಮಾಡಿದರು. ಅವರ ತುಂಟಾಟಕ್ಕೆ ಪೃಥ್ವಿಯು ಅಲ್ಲೋಲಕಲ್ಲೋಲವಾಯಿತು. ಲೋಕಪಾಲಕರಾದ ರಾಜನಂದನರೇ ಅಧರ್ಮವರ್ತನರಾಗಿ ನಡೆದುಕೊಳ್ಳುತ್ತಿದ್ದರೆ ಭೂಜನರಿಗೆ ರಕ್ಷಣೆಯಿಲ್ಲದೆ ಹೋಯಿತು. ಆಗ ದೇವತೆಗಳು ಶ್ರೀಮನ್ನಾರಾಯಣನ ಅಂಶಾವತಾರವಾದ ಕಪಿಲ ಮಹರ್ಷಿ ಬಳಿಗೆ ಹೋದರು. ಆರ್ತತ್ರಾಣಪರಾಯಣನಾಗಿ ಜಗದ ರಕ್ಷಣೆಗಾಗಿ ಮನುಷ್ಯರೂಪವನ್ನು ತಾಳಿದ ಆ ಮಹಾತ್ಮನು ದೇವತೆಗಳಿಗೆಲ್ಲ ಧೈರ್ಯವನ್ನು ಹೇಳಿ, ಸಗರಸುತರೆಲ್ಲರೂ ಅಲ್ಪಕಾಲದಲ್ಲಿಯೇ ನಾಶವಾಗುತ್ತಾರೆ, ನೀವು ಅವರ ಬಗ್ಗೆ ಭಯಪಡಬೇಕಾಗಿಲ್ಲ ಎಂದು ಹೇಳಿ ಅವರಿಗೆ ಚಿತ್ತಶಾಂತಿಯನ್ನುಂಟು ಮಾಡಿದನು. ಆ ಸಮಯದಲ್ಲಿ ಸಗರ ಚಕ್ರವರ್ತಿಯು ಹಯಮೇಧವನ್ನು ಸಂಕಲ್ಪಿಸಿ ಯಾಗದೀಕ್ಷೆಯನ್ನು ವಹಿಸಿದನು. ಸಗರಾತ್ಮಜರು ಅರವತ್ತು ಸಾವಿರ ಜನರು ಯಾಗಾಶ್ವಗತಿಯನ್ನು ಅನುಸರಿಸುತ್ತಾ ದಿಗ್ವಿಜಯಾರ್ಥವಾಗಿ ಹೊರಟರು. ಆಗ ಒಬ್ಬ ಅಜ್ಞಾತ ವ್ಯಕ್ತಿಯು ರಾಜಕುಮಾರರ ಕಣ್ಣಿಗೆ ಕಾಣಿಸದಂತೆ ಅಶ್ವವನ್ನು ಅಪಹರಿಸಿ ಭೂಮಿಯ ಬಿಲದೊಳಕ್ಕೆ ಸೇರಿ ಅಂತರ್ಧಾನನಾದನು. ಹಯ ಅಪಹರಣ ವಾರ್ತೆಯನ್ನು ಕೇಳುತ್ತಲೇ ಸಗರನು ಮಕ್ಕಳನ್ನು ಕರೆದು ಅಶ್ವವನ್ನು ಹುಡುಕಿ ಕರೆತರಲು ಆಜ್ಞಾಪಿಸಿದನು. ಅವರು ಕುದುರೆಯ ಹೆಜ್ಜೆಯ ಗುರುತುಗಳನ್ನು ಹಿಂಬಾಲಿಸುತ್ತಾ ಯಾಗಾಶ್ವವು ಮಾಯವಾದ ಬಿಲದ ಬಳಿಗೆ ಹೋಗಿ ಅದನ್ನು ಕಂಡು ಒಬ್ಬೊಬ್ಬರಾಗಿ ಒಂದೊಂದು ಯೋಜನದಂತೆ ಬಿಲವನ್ನು ಅಗೆಯುತ್ತಾ ಪಾತಾಳಲೋಕಕ್ಕೆ ಹೋದರು. ಪಾತಾಳಲೋಕದಲ್ಲಿ ಕಪಿಲ ಮಹರ್ಷಿಯ ಆಶ್ರಮ ಪ್ರದೇಶವಿತ್ತು. ಆ ಸಮಯದಲ್ಲಿ ಸಂಯಮೀಂದ್ರನು ಶರತ್ಕಾಲ ಸವಿತದಂತೆ ದೀದಿತುಲೀನನಾಗಿ ತಪೋದೀಕ್ಷೆಯಲ್ಲಿ ಯೋಗಾಸನ ವಿಧಾನದಲ್ಲಿ ಆಸೀನನಾಗಿದ್ದನು. ಯಾಗಾಶ್ವವು ಆತನ ಬಳಿಯಲ್ಲಿಯೇ ಹುಲ್ಲನ್ನು ಮೇಯುತ್ತಾ ಸ್ವತಂತ್ರವಾಗಿ ಸಂಚರಿಸುತ್ತಿತ್ತು. ದೀಕ್ಷಾತುರಗವನ್ನು ನೋಡುತ್ತಲೇ ಸಗರಸುತರು ಕೋಪೋದ್ರಿಕ್ತರಾಗಿ, ಇಲ್ಲಿ ನೋಡಿ, ಇವನೇ ನಮ್ಮ ಯಾಗಾಶ್ವವನ್ನು ಕಳ್ಳತನ ಮಾಡಿ ಯಾಗಕ್ಕೆ ಅಡ್ಡಿಯನ್ನುಂಟು ಮಾಡಿದ ದುರಾತ್ಮನು, ಇವನನ್ನು ಸಾಯಿಸಿರಿ ಎಂದು ದುರ್ಭಾಷೆಯನ್ನಾಡುತ್ತಾ ಕಪಿಲ ಮಹರ್ಷಿಯನ್ನು ಸುತ್ತುವರೆದರು. ಸಗರಪುತ್ರರ ಕೋಲಾಹಲ ಧ್ವನಿಯಿಂದ ಕಪಿಲ ಮಹರ್ಷಿಗೆ ತಪೋಭಂಗವುಂಟಾಯಿತು.
ಅಗ್ರಹೋದಾಗ್ರನಾಗಿ ಆತನು ಈಷತ್ತತ್ಪರಿವರ್ತಿತ ವಿಲೋಚನೆಗಳೊಂದಿಗೆ ದಿಕ್ಕುಗಳನ್ನು ಸಾರಿ ನೋಡುವಷ್ಟರಲ್ಲಿಯೇ ಆತನ ಶರೀರ ಸಮುತ್ಥಿತವಾದ ಮಹಾಗ್ನಿ ಜ್ವಾಲೆಗಳು ರಾಜಾತ್ಮಜರನ್ನು ಸುಟ್ಟು ಭಸ್ಮ ಮಾಡಿದವು. ಯಾಗಾಶ್ವವನ್ನು ಹಿಂಬಾಲಿಸುತ್ತಾ ಹೊರಟ ಮಕ್ಕಳೆಲ್ಲರೂ ಕಪಿಲ ಮಹರ್ಷಿ ಕ್ರೋಧಾಗ್ನಿಯಲ್ಲಿ ದಗ್ಧರಾದರೆಂಬ ವಾರ್ತೆಯನ್ನು ಕೇಳುತ್ತಲೇ ಸಗರನು ಶೋಕ ಸಮುದ್ರದಲ್ಲಿ ಮುಳುಗಿ ಹೋದನು. ಆರಂಭಿಸಿದ ಯಜ್ಞಕಾರ್ಯವನ್ನು ಮುಗಿಸಬೇಕೆಂದು ಪುತ್ರಶೋಕವನ್ನು ನುಂಗಿಕೊಂಡು ಅಂಶುಮಂತನನ್ನು ಕರೆದು ಹೇಳಿದನು. ತಾತನ ಆಜ್ಞೆಯನ್ನು ಶಿರಸಾವಹಿಸಿ ಅಂಶುಮಂತನು ಬಿಲಮಾರ್ಗದ ಮೂಲಕ ಪಾತಾಳಕ್ಕೆ ಹೋಗಿ ಕಪಿಲ ಮಹರ್ಷಿಯನ್ನು ಸಂದರ್ಶಿಸಿದನು. ಅಂಶುಮಂತನ ಭಕ್ತಿ ವಿನಯಗಳು, ಸತ್ಪ್ರವರ್ತನೆಯು ಕಪಿಲ ಮಹರ್ಷಿಯನ್ನು ಸೆಳೆದುಕೊಂಡಿತು. ಬಹುದೂರದಿಂದ ಪ್ರಯಾಣಿಸಿ ಬಂದು ತನ್ನ ಕಣ್ಣ ಮುಂದೆ ನಿಂತ ಆ ಯುವಕನಲ್ಲಿ ಸೂರ್ಯವಂಶೀಯರ ತೇಜೋವೈಭವವನ್ನು ಕಂಡು ಆತನು ಪ್ರಸನ್ನನಾದನು. ಮಗು, ಈ ಯಾಗಾಶ್ವವನ್ನು ಕರೆದುಕೊಂಡು ಹೋಗಿ ನಿನ್ನ ತಾತನಿಗೆ ಒಪ್ಪಿಸು. ನಿನ್ನ ಸಾಧುಶೀಲವನ್ನು ಮೆಚ್ಚಿ ನಿನಗೊಂದು ವರವನ್ನು ಕೊಡುತ್ತಿದ್ದೇನೆ. ನಿನ್ನ ಮೊಮ್ಮಗನು ಲೋಕ ಉನ್ನತ ಪಾತ್ರನಾಗಿ ಸ್ವರ್ಗಲೋಕದಿಂದ ಗಂಗಾನದಿಯನ್ನು ಧರೆಗೆ ಅವತರಿಸುವಂತೆ ಮಾಡುತ್ತಾನೆ. ನೀನು ಆಯುಷ್ಮಂತನಾಗಿ ಚಿರಕಾಲ ಜೀವಿಸು ಎಂದು ಪ್ರೀತಿಪೂರ್ವಕವಾಗಿ ಹೇಳಲು ಅಂಶುಮಂತನು ಮಹರ್ಷಿಗೆ ನಮಸ್ಕರಿಸಿ, ದೇವ, ಬ್ರಹ್ಮದಂಡಹತರಾದ ನನ್ನ ಪಿತೃದೇವರುಗಳಿಗೆ ಸ್ವರ್ಗಪ್ರಾಪ್ತಿಯುಂಟಾಗಲೆಂದು ಆಶೀರ್ವದಿಸಿರಿ, ಅವರಿಗೆ ಸದ್ಗತಿಗಳನ್ನು ಪ್ರಸಾದಿಸಿರಿ ಎಂದು ಬೇಡಿಕೊಂಡನು. ಸಂಯಮೀಂದ್ರನು ಆತನ ಕೋರಿಕೆಯನ್ನು ಕೇಳಿ ಮಂದಹಾಸ ಬೀರಿದನು. ಮಗು, ನನ್ನ ಮಾತುಗಳಲ್ಲಿನ ಅಂತರಾರ್ಥವನ್ನು ನೀನು ಗ್ರಹಿಸಲಿಲ್ಲವೇ? ನಿನ್ನ ಮೊಮ್ಮಗನು ತ್ರಿದಶಾಲಯದಿಂದ ಗಂಗಾತರಂಗಿಣಿಯನ್ನು ಭೂಮಿಗೆ ಅವತರಿಸುವಂತೆ ಮಾಡುತ್ತಾನೆ. ಆ ಪರಿಪೂರ್ಣ ಜಲಶೀಕರಗಳು ನಿನ್ನ ಪಿತೃದೇವತೆಗಳ ಅಸ್ಥಿಕೆಗಳನ್ನು, ಭಸ್ಮಾವಶೇಷವನ್ನು ಸ್ಪರ್ಶಿಸುತ್ತಲೇ ಅವರಿಗೆ ಸ್ವರ್ನಿವಾಸ ಭೋಗವುಂಟಾಗುತ್ತದೆ. ಸಕಲ ಕಲ್ಮಶಹಾರಿಣಿ ಲೋಕಪಾಲವನಿ ಆದ ಗಂಗಾಗನಿಯು ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಪಾದಗಳ ಬೆರಳಿನಿಂದ ಆವಿರ್ಭವಿಸಿದ ಪುಣ್ಯ ಮಂದಾಕಿನಿ. ಅವ್ಯಯವಾದ ತ್ರಿದಿವಪದವು ಉಂಟಾಗುತ್ತದೆ. ಅಪ್ರಯತ್ನವಾಗಿಯಾದರೂ ಆ ದಿವ್ಯ ನದಿಯಲ್ಲಿ ಶರೀರದಲ್ಲಿನ ಯಾವುದೇ ಒಂದು ಅಂಗಕ್ಕಾಗಲಿ ಲವಶೇಷವು ತಾಕಿದರೂ ಪಾಪಕರ್ಮಗಳು ನಶಿಸಿ ಬಹುಜನ್ಮ ದುರ್ಲಭವಾದ ನಾಕಲೋಕ ಸುಖನಿವಾಸವು ಸದ್ಯೋಲಬ್ಧವಾಗುತ್ತದೆ ಎಂದು ಗಂಗಾದೇವಿಯ ಮಹಿಮೆಯನ್ನು ವಿಶದೀಕರಿಸಿ ವಿಷ್ಣು ಅಂಶ ಸಂಭೂತನಾದ ಕಪಿಲ ಭಗವಾನನು ಸಗರ ಪೌತ್ರನನ್ನು ಅನುಗ್ರಹಿಸಿದನು. ಅಧ್ವರಾಶ್ವವನ್ನು ಕರೆದುಕೊಂಡು ಅಂಶುಮಂತನು ತಾತನ ಬಳಿಗೆ ಹೋದನು. ಸಗರ ಚಕ್ರವರ್ತಿಯು ಶಾಸ್ತ್ರೋಕ್ತವಾಗಿ ಅಶ್ವಮೇಧ ಯಾಗವನ್ನು ಮಾಡಿ ಮುಗಿಸಿದನು. ಕಪಿಲಾಶ್ರಮವನ್ನು ಅನ್ವೇಷಿಸುತ್ತಾ ಸಗರನ ಪುತ್ರರು ಅಗೆದಿರುವ ಬಿಲಮಾರ್ಗದ ಹತ್ತಿರದಲ್ಲಿಯೇ ಗಂಗಾಮುಖ ದ್ವಾರೋಪಕಂಠದಲ್ಲಿ ಸಮುದ್ರವಿದೆ. ಸಗರ ಚಕ್ರವರ್ತಿಯ ಮಕ್ಕಳ ಹೆಸರಿನಲ್ಲಿಯೇ ಸಮುದ್ರಕ್ಕೆ ಸಾಗರ ಎಂಬ ಹೆಸರು ಅಂದಿನಿಂದಲೂ ಪ್ರಚಾರದಲ್ಲಿದೆ.
ಸಗರ ಚಕ್ರವರ್ತಿಯ ನಂತರ ಅಂಶುಮಂತನು ರಾಜ್ಯಕ್ಕೆ ಬಂದನು. ಅವನ ಮಗ ದಿಲೀಪ ಮಹಾರಾಜನು. ದಿಲೀಪನಿಗೆ ಭಗೀರಥನು ಜನಿಸಿ ಕಪಿಲ ಮಹರ್ಷಿ ಹೇಳಿದಂತೆಯೇ ಗಂಗಾ ನದಿಯನ್ನು ಸ್ವರ್ಗದಿಂದ ಭೂಮಿಗೆ ಕರೆತಂದನು. ಭಗೀರಥನ ಪ್ರಯತ್ನಕ್ಕೆ ನೆನಪಾಗಿ ಗಂಗಾ ನದಿಗೆ ಭಾಗೀರಥಿ ಎಂಬ ಹೆಸರು ಬಂದಿತು. ಭಗೀರಥನಿಗೆ ಶ್ರುತನು, ಅವನಿಗೆ ಆಯುತಾಶ್ವನು ಜನಿಸಿದರು. ನಿಷಧ ದೇಶಾಧಿಪತಿಯಾದ ನಲನು ಶಾಪವಶಾತ್ ರಾಜ್ಯವನ್ನು ಕಳೆದುಕೊಂಡಾಗ ಅವನಿಗೆ ಸಹಾಯ ಮಾಡಿ ಆತನನ್ನು ಸಂರಕ್ಷಿಸಿದ ಅಕ್ಷಹೃದಯವಂತನೇ ಋತುಪರ್ಣ ಮಹಾರಾಜನು. ಋತುಪರ್ಣ ಮಹಾರಾಜನು ಆಯುತಾಶ್ವನ ಮಗ. ಋತುಪರ್ಣನಿಗೆ ಸರ್ವಕಾಮನು ಉದಯಿಸಿದನು. ಅವನ ಪುತ್ರನು ಸುದಾಸನು. ಸುದಾಸನಿಗೆ ಮಿತ್ರಸಹನೆಂಬ ಸೌದಾಸನು ಜನಿಸಿದನು. ಬಂಧುಗಳೇ, ಶ್ರೀ ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಸೌದಾಸನ ಚರಿತ್ರೆಯನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.